ಮುಳಬಾಗಿಲು ತಾಲೂಕಿನ ಎನ್ ವಡ್ಡಹಳ್ಳಿಯ ಎನ್ಜಿ ಮಾರ್ಟ್ ಮಳಿಗೆಗೆ ಕೆಲಸಗಾರರು ಬೇಕಾಗಿದ್ದಾರೆ. ಫೋರ್ ವೀಲರ್ ಡ್ರೈವಿಂಗ್ ಬರುವ ಸೇಲ್ಸ್ ಮ್ಯಾನ್, ಬಿಲ್ಲಿಂಗ್ ಕೌಂಟರ್ಗೆ ಕ್ಯಾಶಿಯರ್ ಮತ್ತು ಹೆಲ್ಪರ್ ಬೇಕಾಗಿದ್ದಾರೆ. ಮುಳಬಾಗಿಲು ತಾಲೂಕಿನವರಿಗೆ ಮಾತ್ರ ಅವಕಾಶ. ಹೆಚ್ಚಿನ ವಿವರಗಳಿಗೆ ಕೂಡಲೇ ಸ್ಕ್ರೀನ್ ಮೇಲೆ ಕಾಣಿಸುವ ನಂಬರ್ಗೆ ಸಂಪರ್ಕಿಸಿ. ಮುಳಬಾಗಿಲು ತಾಲೂಕಿನವರಿಗೆ ಮಾತ್ರ ಅವಕಾಶ. ಮುಳಬಾಗಿಲು ತಾಲೂಕಿನ ಎನ್ ವಡ್ಡಹಳ್ಳಿಯ ಎನ್ಜಿ ಮಾರ್ಟ್ ಮಳಿಗೆಗೆ ಕೆಲಸಗಾರರು ಬೇಕಾಗಿದ್ದಾರೆ. ಫೋರ್ ವೀಲರ್ ಡ್ರೈವಿಂಗ್ ಬರುವ ಸೇಲ್ಸ್ ಮ್ಯಾನ್, ಬಿಲ್ಲಿಂಗ್ ಕೌಂಟರ್ಗೆ ಕ್ಯಾಶಿಯರ್ ಮತ್ತು ಹೆಲ್ಪರ್ ಬೇಕಾಗಿದ್ದಾರೆ. ಮುಳಬಾಗಿಲು ತಾಲೂಕಿನವರಿಗೆ ಮಾತ್ರ ಅವಕಾಶ. ಹೆಚ್ಚಿನ ವಿವರಗಳಿಗೆ ಕೂಡಲೇ ಸ್ಕ್ರೀನ್ ಮೇಲೆ ಕಾಣಿಸುವ ನಂಬರ್ಗೆ ಸಂಪರ್ಕಿಸಿ. ಮುಳಬಾಗಿಲು ತಾಲೂಕಿನ ಎನ್ ವಡ್ಡಹಳ್ಳಿಯ ಎನ್ಜಿ ಮಾರ್ಟ್ ಮಳಿಗೆಗೆ ಕೆಲಸಗಾರರು ಬೇಕಾಗಿದ್ದಾರೆ.